ನಾನು ರಿವ್ಯೂ ಮಾಡ್ತಾ ಇರೋ bike Honda C B R one fifty R.
Про него и про любовь. Матушка земля, белая березонька, для меня святая Русь, для других занос.
Oh, what a day! What a lovely day!
Engine ಬಂದು ಒನ್ ಫಾರ್ಟಿ ನೈನ್ ಸಿ C ಇರುತ್ತೆ, liquid cooled, six speed gear box, single cylinder engine ಆಗಿರುತ್ತೆ. ಹಂಡ್ರೆಡ್ ಸೆಕ್ಷನ್ ಟೈರ್ ಬರುತ್ತೆ ಫ್ರಂಟು, ಮತ್ತು ಫ್ರಂಟ್ ಡಿಸ್ಕ್ ಬಂದ್ಬಿಟ್ಟು two seventy six N M ಇರುತ್ತೆ. ಮತ್ತು ಶಾಕ್ ಅಬ್ಸರ್ವರ್ ಬಂದ್ಬಿಟ್ಟು ಟೆಲಿಸ್ಕೋಪಿಕ್ ಶಾಕ್ ಅಬ್ಸರ್ವರ್ ಆಗಿರುತ್ತೆ. ಟೈರ್ ಬಂದ್ಬಿಟ್ಟು ಒನ್ ತರ್ಟಿ ಸೆಕ್ಷನ್ ಟೈರ್ ಇರುತ್ತೆ, two twenty N M disc ಇರುತ್ತೆ. ಸಸ್ಪೆನ್ಷನ್ ಬಂದು ಮೋನೋಶಾಕ್ ಸ್ವಿಂಗಮ್ ಸಸ್ಪೆನ್ಷನ್ ಇರುತ್ತೆ. ಸೀಟ್ ಸ್ವಲ್ಪ ಹಾರ್ಡ್ ಇದೆ, ಅಷ್ಟೊಂದು ಕಂಫರ್ಟಬಲ್ ಇರಲ್ಲ. ಸೀಟ್ ಕಟ್ ಸೀಟ್ ಬರುತ್ತೆ. ಪೆಟ್ರೋಲ್ ಟ್ಯಾಂಕ್ ಬಂದು ಮೆಟಲ್ ಇರುತ್ತೆ. ಸೊ ಇದು ಹಾಲೋಜನ್ ಲೈಟು, ಫ್ರಂಟ್ ಹೆಡ್ಲೈಟ್ ಕೂಡ ಹಾಲೋಜನ್ ಇರುತ್ತೆ, ಮತ್ತು ಇಂಡಿಕೇಟರ್ಸ್ ಕೂಡ ಹಾಲೋಜನ್ ಇರುತ್ತೆ. ರೇರ್ ಇಂಡಿಕೇಟರ್ಸ್ ಕೂಡ ಹಾಲೋಜನ್ ಇರುತ್ತೆ, ಮತ್ತು ರೇರ್ ಬ್ರೇಕ್ ಲೈಟ್ ಕೂಡ ಹಾಲೋಜನ್ ಇರುತ್ತೆ. ಸ್ಪೀಡೋಮೀಟ್ರಲ್ಲಿ ನಿಮಗೆ ಆರ್ ಪಿ ಎಮ್ ತೋರಿಸುತ್ತೆ, ಮತ್ತು ಸ್ಪೀಡ್ ತೋರಿಸುತ್ತೆ, ಟೈಮ್ ತೋರಿಸುತ್ತೆ, ಫ್ಯೂಯಲ್ ಎಷ್ಟಿದೆ ಅನ್ನೋದು ತೋರಿಸುತ್ತೆ, ಟೋಟಲ್ಲು ಟ್ರಿಪ್ ಎಷ್ಟಿದೆ, ಟೋಟಲ್ ಕಿಲೋಮೀಟ್ರ್ ಎಷ್ಟು ಹೋಗಿದೆ ಅಂತ ತೋರಿಸುತ್ತೆ, ಮತ್ತು ಇಂಜಿನ್ ಹೀಟ್ ತೋರಿಸುತ್ತೆ. ಲೆಫ್ಟ್ ಇಂಡಿಕೇಟರ್, ರೈಟ್ ಇಂಡಿಕೇಟರು, ಮತ್ತು headlight, high beam, low beam ತೋರಿಸುತ್ತೆ, ಇಗ್ನಿಷನ್ ಲೈಟ್ ತೋರಿಸುತ್ತೆ. ಮತ್ತು ಇದು ಮೋಡ್ ಸೆಟ್ ಮಾಡ್ಕೊಳ್ಳೋ ಬಟನು, ಮತ್ತು ಇದು ರೀಸೆಟ್ ಮಾಡೋ ಬಟನು. ಸೊ ಮತ್ತಿದು ಎಕ್ಸ್ಟ್ರಾ ಆಕ್ಸೆಸರೀಸ್ ನಾನು ಹಾಕ್ಸಿರೋದು. ಇದು ಬಂದು ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಈ bike one forty nine C C ಇಂಜಿನ್ಗೆ eighteen horse power ಇರುತ್ತೆ, ತರ್ಟೀನ್ ಎನ್ ಎಮ್ ಟಾರ್ಕ್ ಇರುತ್ತೆ. ಟಾಪ್ ಸ್ಪೀಡು ಒನ್ ತರ್ಟಿ ಫೈವಿಂದ one thirty eight top speed expect ಮಾಡ್ಬೋದು ಬರೀ ಒನ್ ಫಿಫ್ಟಿ ಸಿ ಸಿಯಲ್ಲಿ. ಸೊ ಇವಾಗಿನ R one five one fifty five top speed ಹೋಗುತ್ತೆ ಅಂತ, but two thousand eleven twelve ಮಾಡಲಲ್ಲಿ one fifty R ಬಂದು ಅಷ್ಟು ಟಾಪ್ ಸ್ಪೀಡ್ ರೇಂಜ್ಗೆ ಟಚ್ ಮಾಡ್ತಾ ಇದ್ದಿದ್ದು ಸಿ ಬಿ ಆರ್ ಮಾತ್ರನೇ. ಬೇರೆ ಯಾವ bike one fifty C C ಸೆಗ್ಮೆಂಟಲ್ಲಿ ಯಾವುದೂ ಅಷ್ಟು ಟಾಪ್ ಸ್ಪೀಡ್ ಹೋಗ್ತಿರ್ಲಿಲ್ಲ.
अंडरवर्ल्ड में जिक्रा यारां के नाम का।
ಮೈಲೇಜ್ ಅನ್ನೋ ವಿಷಯಕ್ಕೆ ಬಂದರೆ ತರ್ಟಿ ಫೈಯಿಂದ ತರ್ಟಿ ಏಯ್ಟ್ ಕಿಲೋಮೀಟ್ರ್ ಆರಾಮಾಗಿ ಬರುತ್ತೆ. ಫಾಸ್ಟಿಗೆ ಎಷ್ಟೇ ಹೆಂಗನ ಚೆಚ್ಚಾಡಿದ್ರು ತರ್ಟಿ ಫೈವ್ ಪಕ್ಕ ಬರುತ್ತೆ. ನೀವು ಸ್ವಲ್ಪ ನಿಧಾನಕ್ಕೆ ಸ್ಮೂತಾಗಿ ಓಡಿಸ್ಕೊಂಡು ಹೋಗ್ತೀರಾ ಅಂತ ಅಂದರೆ ಫಾರ್ಟಿ ಕಿಲೋಮೀಟರ್ಸ್ ಆರಾಮಾಗಿ ಬರುತ್ತೆ ಮೈಲೇಜ್. ಒಳ್ಳೆ the best mileage bike ಇದು. ಪವರು ಬೆಸ್ಟು, ಮೈಲೇಜು ಬೆಸ್ಟು, ಪರ್ಫಾರ್ಮೆನ್ಸ್ ಬೆಸ್ಟ್, ಟಾಪ್ ಸ್ಪೀಡ್ ಬೆಸ್ಟ್.
ಓಕೆನಾ? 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 ಓಕೆನಾ?
ಸೊ ಆಲ್ ಇನ್ ಒನ್ ಎಲ್ಲನೂ ಇದೆ ಬೈಕಲ್ಲಿ. ಟೂರಿಂಗ್ ಮಾಡೋದಕ್ಕೂ ಬೆಸ್ಟು.
ಓಕೆನಾ? ಓಕೆನಾ?
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಇವಾಗ ಕಾರಲ್ಲೆಲ್ಲ the best reliable engine ಅಂತ ಅಂದರೆ ಅದು ಟೊಯೋಟಾದವ್ರದ್ದು. ಬೈಕಲ್ಲಿ the best reliable engine ಅಂತ ಅಂದರೆ ಅದು ಹೋಂಡಾದವ್ರದ್ದು.
ಬೇಗ ಹಾಳಾಗುತ್ತೆ, ಲಾಂಗ್ ಲೈಫ್ ಬರಲ್ಲ ಅಂತ ಇಂಜಿನ್ ಅಂತ ಅಂದರೆ ಅದು ಕೆ ಟಿ ಎಮ್ ಅವ್ರದ್ದು.
ನೋಡ್ದ ಹೆಂಗ್ ಎಗ್ಗರ್ಸ್ ಒದ್ದ.
ಮತ್ತು ರಾಯಲ್ ಎನ್ಫೀಲ್ಡ್ ಅವ್ರದ್ದು ಇಂಜಿನು ಬೇಗ ಹಾಳಾಗುತ್ತೆ. ಏನಕ್ಕೆ ಅಂತ ಅಂದರೆ ಕೆ ಟಿ ಎಮ್ ಬೈಕ್ಸಲ್ಲೆಲ್ಲ ತುಂಬ ಹೈ ಪವರು ಸಿಂಗಲ್ ಸಿಲಿಂಡರಲ್ಲೇ ಕೊಡ್ತಾರೆ. ಸಿಂಗಲ್ ಸಿಲಿಂಡರ್ ಸೆಗ್ಮೆಂಟಲ್ಲಿ ಕೆ ಟಿ ಎಮ್ನ ಬೀಟ್ ಮಾಡೋ ಬೈಕ್ ಈ ವರ್ಲ್ಡಲ್ಲೇ ಯಾವುದೂ ಇಲ್ಲ.
ಒಪ್ತೆ ಕಡೆಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಸಿಂಗಲ್ ಸಿಲಿಂಡರ್ ಸೆಗ್ಮೆಂಟಲ್ಲಿ one of the beast bike ಅಂದರೆ ಅದು ಕೆ ಟಿ ಎಮ್ಮು. ತುಂಬ ಲಾಂಗ್ ಲೈಫ್ ಬರಲ್ಲ. ಆಲ್ಮೋಸ್ಟ್ ಒಂದು ಫಾರ್ಟಿ ತೌಸಂಡ್ ಕಿಲೋಮೀಟ್ರಿಗೆಲ್ಲ ನೀವು ಬೋರಿಂಗ್ ರೀಬೋರಿಂಗ್ ಎಲ್ಲ ಮಾಡಿಸ್ಬೇಕಾಗುತ್ತೆ. ರಾಯಲ್ ಎನ್ಫೀಲ್ಡ್ ಬೈಕು ಅಷ್ಟು ಪವರ್ ಇರಲ್ಲ.
ಆಯ್ತು, ಆಮೇಲೆ?
ಮತ್ತು ಇನ್ನೊಂದು ಟಾಪ್ ಸ್ಪೀಡೆಲ್ಲ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ರಾಯಲ್ ಎನ್ಫೀಲ್ಡ್ ಬೈಕಲ್ಲಿ. But higher C C engine ಕೊಡ್ತಾರೆ. ಸೊ ಮತ್ತೆ ಇಂಜಿನ್ ಏನಕ್ಕೆ ಬೇಗ ಹಾಳಾಗ್ತವೆ ಅಂತಂದರೆ ಅದರಲ್ಲಿರೋ ವೈಬ್ರೇಷನು. ರಾಯಲ್ ಎನ್ಫೀಲ್ಡಲ್ಲಿರೋ ವೈಬ್ರೇಷನ್ ಬೇರೆ ಯಾವ ಬೈಕಲ್ಲೂ ಇಲ್ಲ. ಆ ವೈಬ್ರೇಷನ್ ರೀಸನ್ನಿಂದ ರಾಯಲ್ ಎನ್ಫೀಲ್ಡ್ ಇಂಜಿನ್ ಬೇಗ ಹಾಳಾಗುತ್ತೆ.
Beat me, hate me, you can never break me. Will me, thrill me, you can never kill me.
ಸಿಕ್ಕಾಪಟ್ಟೆ ಸ್ಮೂತ್ ಇಂಜಿನ್ ಕೊಡ್ತಾರೆ ಹೋಂಡಾದವರು. ಅದು ಇದು ಮೊಬೈಲ್ ಹೋಲ್ಡ್ರಿಂದ ಸ್ವಲ್ಪ ನಾಯ್ಸ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಯಾವುದೇ ಬೈಕ್ ಕಂಪೇರ್ ಮಾಡಿದ್ರು ಹೋಂಡಾ ಬೈಕು ತುಂಬ ಎಕ್ಸ್ಪೆನ್ಸಿವು. ಏನಕ್ಕೆ ಅಂತ ಅಂದರೆ ಇದರಲ್ಲಿರೋ ಬಿಲ್ಡ್ ಕ್ವಾಲಿಟಿ ಮತ್ತು long life engine. Eleven thousand five ಹಂಡ್ರೆಡ್ಗೆ cut off ಕೊಟ್ಟಿರೋದು ಆರ್ ಪಿ ಎಮ್ಮು. ಸೊ ನೀವು ten thousand eleven thousand R P ಎಮ್ಗೆ ಹೋದರೂ ವೈಬ್ರೇಷನ್ ಫೀಲ್ ಆಗಲ್ಲ. ಸೊ ಅಷ್ಟು ಸ್ಮೂತ್ ಇದೆ ಇಂಜಿನು. ಸೂಪರ್ ಸ್ಪೋರ್ಟ್ಸು ಅಂತ ಅಂದರೆ ಹ್ಯಾಂಡಲ್ ಹ್ಯಾಂಡಲ್ ಬಾರ್ಸು ಇನ್ನು ಕೆಳಗೆ ಬರುತ್ತೆ ಮತ್ತು ಸೀಟು ಸ್ವಲ್ಪ ಮೇಲ್ ಬರುತ್ತೆ. ಸೊ ಸೂಪರ್ ಸ್ಪೋರ್ಟ್ಸಿಗೆ. ಸೊ ಇದು ಬಂದು sports tourer. So sports tourer ಆಗಿರೋದ್ರಿಂದ ಹ್ಯಾಂಡಲ್ ಬಾರ್ ಸ್ವಲ್ಪ ಮೇಲ್ ಕೊಟ್ಟಿರ್ತಾರೆ ಮತ್ತು ಸೀಟ್ ಸ್ವಲ್ಪ ಕೆಳಗೆ ಕೊಟ್ಟಿರ್ತಾರೆ. ಸೊ ನಿಮಗೆ ತುಂಬ ಬಗ್ಗಿ ಓಡಿಸೋ ಥರ ಇರಲ್ಲ. ಸೊ ನೀವು ಆರಾಮಾಗಿ ಸ್ವಲ್ಪ ಬಗ್ಗೋದಿರುತ್ತೆ, ತುಂಬ ಬಗ್ಗಂಗಿರಲ್ಲ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಸೊ ನಾವು ಈ ಥರ ಪೊಸಿಷನ್ ತೊಗೊಂಡಿರ್ತೀವಿ. ಸೊ ಪ್ರೆಷರ್ ಎಲ್ಲ ಕಂಪ್ಲೀಟ್ ರಿಸ್ಟ್ ಮೇಲೆ ಇರುತ್ತೆ. ಸೊ ನಮ್ಗೆ ರಿಸ್ಟ್ ಪೇಯ್ನ್ ಬರುತ್ತೆ ಮತ್ತು ಈ ಪಾರ್ಟ್ ಪೇಯ್ನ್ ಬರುತ್ತೆ. ಅದೊಂದು ಪ್ರಾಬ್ಲಮ್ಮು ಸ್ಪೋರ್ಟ್ಸ್ ಬೈಕಲ್ಲಿ. ಸೊ ಮತ್ತು ತುಂಬ ಜನ ಸ್ಪೋರ್ಟ್ಸ್ ಬೈಕ್ ಓಡಿಸುವಾಗ ಅವ್ರಿಗೆ ಅಡ್ವಾಂಟೇಜ್ ಏನು ಅಂತಂದರೆ ಗಾಳಿ ಬೀಸುವಾಗ ನಮಗೆ ವಿಂಡ್ ನಾಯ್ಸ್ ಬರಲ್ಲ ಜಾಸ್ತಿ. ಸೊ ನಮಗೆ ಗಾಳಿ ಜಾಸ್ತಿ ಹೊಡೆಯಲ್ಲ. ನೇಕೆಡ್ ಸ್ಪೋರ್ಟ್ಸಲ್ಲೆಲ್ಲ ತುಂಬ ಗಾಳಿ ಬೀಸುತ್ತೆ, ಜಾಸ್ತಿ ಗಾಳಿ ಹೊಡೆಯುತ್ತೆ. ಸೊ ಹಾಗಾಗಿ ಟಯರ್ಡ್ ಫೀಲ್ ಆಗುತ್ತೆ. ಸೂಪರ್ ಸ್ಪೋರ್ಟ್ಸಲ್ಲಿ ಕೈ ನೋವು ಬರುತ್ತೆ ಮತ್ತು ಸ್ವಲ್ಪ ಬೆನ್ನೋವು ಬರುತ್ತೆ ಅನ್ನೋದು ಬಿಟ್ಟರೆ ಸೊ ಆಲ್ಮೋಸ್ಟ್ ಟಯರ್ಡ್ ಅಂತ ಫೀಲ್ ಬರಲ್ಲ, ಪೇಯ್ನ್ ಫೀಲ್ ಬರುತ್ತೆ. ಸೊ ಇದರಲ್ಲೆಲ್ಲ ಅಡ್ವಾಂಟೇಜ್ ಏನು ಅಂತಂದರೆ ನಾವು ಈ ಥರ ತುಂಬ ಟಾಪ್ ಸ್ಪೀಡ್ ಹೋಗೋ ಹೀಗೆಲ್ಲ ಹಿಂಗೆ ಕುತ್ಕೊಂಡು ಬಚ್ಚಿಕೊಂಡು ಓಡಿಸ್ತಾ ಇರ್ತೀವಿ ಈ ಥರ ಮಲ್ಕೊಂಡೆಲ್ಲ. ಸೊ ಅವಾಗ ಗಾಳಿ ಬರ್ತಾ ಗಾಳಿ ಇಲ್ಲಿಂದ ಸೊ ಈ ವಿಂಡ್ಶೀಲ್ಡಿಂದ ಗಾಳಿ ಮೇಲೋಗ್ಬಿಡುತ್ತೆ. ಸೊ ಇಲ್ಲಿಂದ ಡೈರೆಕ್ಟ್ ನಮ್ಮ ಹೆಲ್ಮೆಟ್ ಹೊಡೆಯುತ್ತೆ. ಸೊ ಹೆಲ್ಮೆಟ್ ಒಳ್ಳೆ ಸ್ಪೋರ್ಟ್ಸ್ ಹೆಲ್ಮೆಟ್ ಆಗಿದ್ರೆ ಅಲ್ಲಿಂದ ವಿಂಡ್ ಹಿಂದಕ್ಕೆ ಹೋಗ್ಬಿಡುತ್ತೆ. ಸೊ ಗಾಳಿ ನಿಲ್ಲಲ್ಲ, ಗಾಳಿ ಹಿಂದೆ ಹೋಗ್ಬಿಡುತ್ತೆ. ಸೊ ಸೈಡಲ್ಲೆಲ್ಲ ಇದಿರೋದ್ರಿಂದ ಸೊ ಗಾಳಿ ಹಿಂಗಿಂದ ಹೋಗ್ಬಿಡುತ್ತೆ. ಸೊ ಗಾಳಿ ನಮ್ಗೆ ಅಷ್ಟು ಬೀಳಲ್ಲ. ಸೊ ನಾವು ಹಿಂಗೆ ಬಚ್ಚಿಕೊಂಡು ಹೋಗ್ಬಿಟ್ರೆ one thirty one thirty five ಹೋಗ್ತಿರೋದು ಫೀಲೇ ಆಗಲ್ಲ. ಸೊ ಸೀಟ್ಸ್ ವಿಷಯಕ್ಕೆ ಬಂದರೆ ಸೀಟು ಸ್ವಲ್ಪ ಇಲ್ಲಿ ವೈಡ್ ಕೊಟ್ಟಿದ್ದಾನೆ. ಸೊ ಇಲ್ಲಿ ವೈಡ್ ಕೊಟ್ಟಿರೋದ್ರಿಂದ ಸೊ ನಾವು ಕುತ್ಕೊಂಡಾಗ ತೈ ಸಪೋರ್ಟ್ ಸಿಗುತ್ತೆ. ಸೊ ತೈ ಸಪೋರ್ಟ್ ಸಿಕ್ಕಿದಾಗ ನಮ್ಗೆ ಅಷ್ಟೊಂದು ಪೇಯ್ನ್ ಫೀಲ್ ಬರಲ್ಲ. ಬಟ್ ಹಿಂದೆ ಕುತ್ಕೊಳ್ಳೋರಿಗೆ ಕಷ್ಟ.
ಸೊ ಅವ್ರಿಗೆ ತೈ ಸಪೋರ್ಟ್ ಇಲ್ಲ, ಸೊ ಹಾಗಾಗಿ ಪೇಯ್ನ್ ಬರುತ್ತೆ, ಜಾಸ್ತಿ ಇರೋಕ್ಕಾಗಲ್ಲ. ಲುಕ್ ವೈಸ್ ಬಂದರೆ ಸೂಪರ್ ಆಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಅಂದರೆ ಒಂದು ಸ್ಪೋರ್ಟ್ಸ್ ಬೈಕ್ ಅಂದರೆ ಈ ಥರ ಇರಬೇಕು ಅನ್ನೋ ಥರ ಮಾಡಿದ್ದಾರೆ ಡಿಸೈನ. ಸೊ ಒಂಥರ ಫುಲ್ಲು ಸೆಕ್ಸಿಯಾಗಿ ಕಾಣುತ್ತೆ ಬೈಕು, ಸಕ್ಕತ್ತಾಗಿದೆ. ಸೊ ಇದು ಬಂದು ಸ್ಪೋರ್ಟ್ಸ್ ಟೂರರ್ ಬೈಕು, ಬಟ್ ಇದನ್ನು ನೋಡಿದ್ರೆ ಸೂಪರ್ ಸ್ಪೋರ್ಟ್ಸ್ ಥರ ಇದೆ. ಸೊ ಹೋಂಡಾ ಡಿಸೈನ್ ಮಾತ್ರ ಅಲ್ಟಿ ಡಿಸೈನ್ ಮಾಡಿದ್ದಾರೆ. ಟೂ ತೌಸಂಡು ಟ್ವೆಲ್ ಲೆವೆನಲ್ಲೇ ಇಂಥ ಒಂದು ಮಾಸ್ಟರ್ ಪೀಸ್ ಬೈಕ್ ಬಿಟ್ಟಿದ್ದಾರೆ. ಇದಕ್ಕೆ ಕಾಂಪಿಟೇಟರ್ ಬಂದಿದ್ದು K T M. K T M launch ಆದಮೇಲೆ ಸಿಕ್ಕಾಪಟ್ಟೆ ಎಲ್ಲ ಬೈಕ್ ಸೆಗ್ಮೆಂಟ್ನು ಧ್ವಂಸ ಮಾಡಿಬಿಡ್ತು ಕೆ ಟಿ ಎಮ್ ಬಂದು. ಸೊ ಹಾಗಾಗಿ ಇದು ಮ್ಯಾನುಫ್ಯಾಕ್ಚರ್ ಸ್ಟಾಪ್ ಮಾಡಿದ್ರು. ಇವಾಗ ಹೋಂಡಾದು ಪವರ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಮೇ ಬಿ ಪೆಟ್ರೋಲ್ ಹೊಗೆ ಹಾಕ್ಸ್ಕೊಂಡಿರ್ಬೇಕು, ಅದಕ್ಕೆ ಜರ್ಕುಡಿತು. ನೋಡೋಣ ಇರಿ ಪೆಟ್ರೋಲ್ ಇದೆಯಾ ಇಲ್ವೋ ಅಂತ. ಪೆಟ್ರೋಲಲ್ಲಿ ಬ್ಲಿಂಕ್ ಆಗ್ತಿದೆ, ಮೇ ಬಿ ಪೆಟ್ರೋಲ್ ಇರೋಲ್ಲ ಅನಿಸುತ್ತೆ. ಪೆಟ್ರೋಲ್ ಕಂಪ್ಲೀಟಾಗಿ ಡ್ರೈ ಆಗಿದೆ. ನಮ್ಮ ವ್ಲಾಗಲ್ಲಿ ಪೆಟ್ರೋಲ್ ಹೊಗೆ ಹಾಕ್ಸ್ಕೊಂತು.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ ಎದಳ್ರಪ್ಪ ಎದಳ್ರಪ್ಪ ಎದಳ್ರಪ್ಪ, ಬನ್ರಪ್ಪ, ಎದಳ್ರಮ್ಮ, ಬನ್ರಮ್ಮ, ಈ ಕಡೆ ಬನ್ರಪ್ಪ.